ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ಇವತ್ತು ನಮಗೆ ಉದ್ದಿನ ದೋಸೆ. ಆರ್ ಕೆ ಅವರೇ, ಇದು ಉದ್ದಿನ ದೋಸೆ. ನನ್ನ ಲಾಸ್ಟ್ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಕೂರ್ಗಲ್ಲಿ ಚಳಿ ಸ್ಟಾರ್ಟ್ ಆಗಿದೆ. ಈ ಚಳಿಗೆ ಬೆಂಕಿ ಹತ್ರ ನಿಂತ್ಕೊಳ್ಳೋಕ್ಕೆ ಖುಷಿಯಾಗತ್ತೆ. ಇವತ್ತು ಉದ್ದಿನ ದೋಸೆಗೆ ನನಗೆ ಕಾಂಬಿನೇಷನು ಬಂದು ಸಿಹಿ ಗುಂಬಳಕಾಯಿ ಪಲ್ಯ. ದೋಸೆಗೆ ಪಲ್ಯ ಕಾಂಬಿನೇಷನ್ ತುಂಬ ಚೆಂದ ಇರುತ್ತೆ. ಇದು ಕೊಡಗಿನಲ್ಲಿರುವವರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ರೊಟ್ಟಿಗೆಲ್ಲ ಕುಂಬಳಕಾಯಿ ಪಲ್ಯನ ಮಾಡ್ತಾ ಇರ್ತಾರೆ, ಮತ್ತು ದೋಸೆಗೂ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿಯವರಿಗೆ ಪಕ್ಕ ಗೊತ್ತಿರುತ್ತೆ. ನೋಡಿ, ಕುಂಬಳಕಾಯಿನೂ ತುಂಬ ಚೆಂದ ಇದೆ. ಕೆಲವು ಬಿಳಿ ಕಲರ್ ಬರುತ್ತೆ, ಇದು ಹಳದಿಯಾಗಿ ತುಂಬ ಚೆಂದ ಇದೆ. ಕುಂಬಳಕಾಯಿದು ಪಲ್ಯ ಮಾಡಿಕೊಂಡೆ. ಪಲ್ಯ ಮಾಡಿ ದೋಸೆ ಮಾಡಿ ಗಂಗಮ್ಮನ ಕಟ್ಟಿ ಬರುವ ಅಂತ ಹೊರಟೆ. ಗಂಗಮ್ಮನಿಗೆ ಇಲ್ಲಿ ಇಳಿಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ ನೋಡಿ, ಕಟ್ಟೋಣ ಅಂತ ಹೊರಟೆ. ನೋಡಿ, ಅವಳ ಹೊಟ್ಟೆಯೊಳಗೆ ಮೂಮೆಂಟ್ ಆಗ್ತಿದೆ ನಮ್ಮ ಸಣ್ಣ ಪಾರ್ವತಿದು. ಈ ಸಲ ಪಾರ್ವತಿಯೇ ಬರಬೇಕು ಆರ್ಕೆ ಅವರೇ. ಹಾಗೆ ಗಂಗಮ್ಮನ ಕಟ್ಟಕ್ಕೆ ಅಂತ ಹೊರಟೆ. ಕಟ್ಟಿ ಬಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡೆ ನಾನು. ಇವತ್ತು ಟೌನಿಗೆ ಹೋಗಬೇಕಿತ್ತು. ತಿಂಡಿ ತಿಂದು ರೆಡಿಯಾಗಿ ಟೌನಿಗೆ ಹೊರಟೆ ನಾನು. ಇವತ್ತು ಟೌನಿಗೆ ಹೋಗಿ ಲೈಬ್ರರಿಗೆ ಹೋಗಬೇಕಿತ್ತು. ಫಸ್ಟ್ ಆಫ್ ಆಲ್ ನನಗೆ ಬುಕ್ಸ್ ತಂದು 15 ದಿನ ಟೈಮ್ ಇದ್ದರೆ ಅದರ ಮೇಲೆ 15 ದಿನ ಜಾಸ್ತಿನೇ ಆಗಿದೆ. ತಗೊಂಡು ಹೋಗೋಕ್ಕೆ ಓದಿ ಆಗಿತ್ತು, ತಗೊಂಡು ಹೋಗೋಕ್ಕೆ ಟೈಮ್ ಇರಲಿಲ್ಲ. ಹೋಗುವಾಗ ಪೀಕುಂದೊಂದು ನೋಡಿ, ಅವನಿಗೆ ಹೊರಗೆ ಬರಬೇಕು, ಮಾತಾಡಿಸ್ಬೇಕು, ಆದರೆ ಹೊರಗೆ ಬರೋಕ್ಕಾಗ್ತಿಲ್ಲ. ನಾನಿವತ್ತು ನನ್ನ ತಮ್ಮನ ಜೊತೆ ಟೌನಿಗೆ ಹೋದೆ ಬೈಕಲ್ಲಿ. ಇವತ್ತು ಬುಧವಾರ, ತುಂಬ ಬ್ಯುಸಿಯಾಗಿತ್ತು ವಿರಾಜಪೇಟೆ. ಕಾರಣ ಬುಧವಾರ ಸಂತೆ ವಿರಾಜಪೇಟೆಯಲ್ಲಿ ತುಂಬ ರಶ್ ಇತ್ತು. ಎಲ್ಲ ಕಡೆ ಎಲ್ಲ ಪರ್ಚೇಸ್ ಮಾಡ್ತಿದ್ರು. ಇವತ್ತು ಸಂತೆಗೆ ಬರುವವರೆಲ್ಲ ಇವತ್ತೇ ಬರೋದು. ಎಲ್ಲ ಕೆಲಸ ಕಾರ್ಯಗಳನ್ನು ಜಾಸ್ತಿಯಾಗಿ ಬುಧವಾರ ಇಟ್ಕೊಂಡಿರ್ತಾರೆ. ಕಾರಣ ಎಲ್ಲ ದಿನ ಕೆಲಸ ಮಾಡ್ತಾ ಇರ್ತಾರೆ. ಬುಧವಾರ ಒಂದು ರಜೆ ಇದ್ದ ಕಾರಣ ಸಂತೆಗೆ ಬಂದು ಬೇರೆ ಎಲ್ಲ ಕೆಲಸಗಳನ್ನು ಅವತ್ತೇ ಮಾಡ್ಕೋತಾರೆ. ನನ್ನನ್ನು ತಮ್ಮ ಲೈಬ್ರರಿ ತನಕ ಬಿಟ್ಟು ಬಂದ. ಅಲ್ಲಿಂದ ನಾನು ಸೀದಾ ಲೈಬ್ರರಿಗೆ ಬಂದೆ. 15 ಡೇಸ್ ಜಾಸ್ತಿ ತಗೊಂಡಿದ್ದೆ ಬುಕ್ಕಿಗೆ, ಬೈತಾರೆ ಅನ್ನೋ ಭಯ ಇತ್ತು. ಲಾಸ್ಟ್ ಟೈಮ್ ಬೈಸ್ಕೊಂಡಿದ್ದೆ ಬುಕ್ ಲೇಟಾಗಿದ್ದಕ್ಕೆ. ಆದರೆ ಇವತ್ತು ಏನಾದರೂ ಹೇಳ್ಬೋದು ಅಂತ ಒಂದು ಭಯದಲ್ಲೇ ಒಳಗೆ ಬಂದೆ.
ತುಂಬ ಬುಕ್ಸ್ ಬಂದಿತ್ತು. ಇಲ್ಲಿ ಬುಕ್ಸ್ಗಳನ್ನ ಚಂದ ಜೋಡಿಸಿ ಹೂವೆಲ್ಲ ಇಟ್ಟಿದ್ದರು. ನಮ್ಮ ಡಾಕ್ಟರ್ ಎಸ್.ಆರ್. ರಂಗನಾಥ್ ಗ್ರಂಥಾಲಯ ಪಿತಾಮಹ ಅಂತೆ. ಮೇ ಬಿ ಅವರ ದಿನಾಚರಣೆಯನ್ನು ಆಚರಣೆ ಮಾಡಿರ್ಬೋದೇನೋ, ಹಾಗಾಗಿ ಬುಕ್ಸ್ಗಳನ್ನ ಜೋಡಿಸಿ ಚಂದ ಮಾಡಿ ಸೆಟ್ ಮಾಡಿ ಇಟ್ಟಿದ್ದರು. ನಾನು ನನಗೆ ಬೇಕಾದ ಬುಕ್ಕನ್ನ ತಗೊಂಡೆ. ನಾನು ಜಾಸ್ತಿ ಬಂದಾಗ ಸಾಯಿಸುತ್ತೆ ಇವ್ರ ಬುಕ್ಕನ್ನೇ ಹುಡುಕ್ತಾ ಇರ್ತೇನೆ. ಅದನ್ನ ನನಗೆ ಬೇಕಾಗಿರೋ ಬುಕ್ ತಗೊಂಡು ಹೊರಟೆ. ವಿರಾಜಪೇಟೆ ಸಂತೆ ನೋಡಿ, ತುಂಬ ಈ ಥರ ಎಲ್ಲ ಸಂತೆ ಬಂದಿರತ್ತೆ. ಜೊತೆಗೆ ತರಕಾರಿಗಳು ತುಂಬ ಇರುತ್ತೆ ವಿರಾಜಪೇಟೆಯಲ್ಲಿ. ಬೇಕಾದಷ್ಟು ತರಕಾರಿ ಸೊಪ್ಪುಗಳೆಲ್ಲ ಸಿಗತ್ತೆ.
ಪೇಟೆಯಿಂದ ಮನೆಗೆ ಬಂದು ಊಟ ಮಾಡಿ, ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಮತ್ತೆ ಶಾಪಿಗೆ ಹೊರಟೆ ನಾನು. ಇವತ್ತು ವೆಡ್ನೆಸ್ಡೇ, ನನ್ನ ಡೇ. ಸಖತ್ ಬಿಸಿಲಿದೆ. ಈಗ ಶಾಪಿಗೆ ಹೋಗ್ತಿದ್ದೇನೆ. ಶಾಪ್ ಅವಸ್ಥೆ ಗೊತ್ತಿಲ್ಲ, ಕರೆಕ್ಟ್ ಒನ್ ವೀಕ್ ಆಯ್ತು ನಾನು ಶಾಪಿಗೆ ಹೋಗದೆ. ನಾ ಶಾಪಲ್ಲಿ ಇದೊಂದು ಹೊಸದಾಗಿ ಮಾಡಿಟ್ಟಿದ್ದಾರೆ. ನಾನು ಒಂದು ವಾರ ಆಯಿತು ಬರದೆ. ನೋಡಿ, ಒಳಗೆ ಯಾರು ಬರದಾಗೆ. ನಮ್ಮ ಹತ್ರ ಫ್ಯಾಬ್ರಿಕೇಷನ್ ಇರೋದಕ್ಕೆ ಬೇಕಾದನ್ನೆಲ್ಲ ಮಾಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಆದರೆ ಟೈಮ್ ತಗೊಂಡಿದ್ದಾರೆ ಬೇಕಾದಷ್ಟು. ತರಕಾರಿ ಇವತ್ತು ತರಕಾರಿ ಬೀನ್ಸ್, ಬೆಂಡೆಕಾಯಿ, ನೂಕೋಲು, ಕುಂಬಳಕಾಯಿ, ಸಿಹಿ ಗುಂಬಳ, cabbage, cauliflower, capsicum, beetroot, carrot, tomato, ಆಲೂಗಡ್ಡೆ, ಬೆಳ್ಳರಿ, ಲೆಮನ್, ಇಷ್ಟು ತರಕಾರಿ ಇದೆ. ನೋಡಿ, ಸಣ್ಣದಿರುವಾಗ ಕೈ ಬೆರಳಿಗೆಲ್ಲ ಹಾಕಿ ತಿಂತಿದ್ದು ನೆನಪಿದೆಯಾ? ಯಜಮಾನ್ರು ಇನ್ನೂ ಹೊರಟಿಲ್ಲ, ಹೊರಡಬೇಕಷ್ಟೇ. ಏನೋ ಲೆಕ್ಕ ಎಲ್ಲ ನೋಡ್ತಿದ್ದಾರೆ. ಕಡಲೆ ಎಲ್ಲ ಪ್ಯಾಕಿಂಗ್ ಆಗಿದೆ ನನಗೆ. ಓ, ಇಲ್ಲಿ ಖಾಲಿಯಾಗಿದೆ. ಕಡಲೆ ಪ್ಯಾಕಿಂಗ್ ಮಾಡಲಿಕ್ಕೆ ಟೈಮ್ ಇದ್ದರೆ ಮಾಡುವ. ಯಾರೋ ಹೇಳಿದರು ಕಡಲೆ ಪ್ಯಾಕಿಂಗ್ ಚಂದ ಮಾಡ್ತೀರಾ ಅಂತ. ಬುಧವಾರದ ಲೆಕ್ಕ.
ನನ್ನ ಮಿನಿ ಲಾಗ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.